ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ನಾನಿವತ್ತು ನಮ್ಮ ಮನೆಯ ಪಕ್ಕದಲ್ಲಿ ಒಬ್ಬರು ಈ ರೀತಿಯ ಒಂದು ಸ್ವೀಟ್ ಮಾರ್ಕೊಂಡು ಬರ್ತಾ ಇರ್ತಾರೆ. ಸೊ ಇದು ಇದಕ್ಕೆ ಕ್ಯಾ ನಾಮೆ?
Soan papdi sir.
Sona ಪಾಪಡಿಯಾ? ಪ್ಲಸ್ ಇಲ್ಲಿ ನೋಡಿ, ಸೋನಾ ಪಾಪಡಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಅಪ್ ಕಿದರ್ ಸೆ ಕಿದರ್ ಸೆ?
ಕರ್ನಾಟಕ.
ಕರ್ನಾ ತು ಕನ್ನಡ ಬರುತ್ತಾ?
ಹಾಂ, ಬರುತ್ತೆ.
ಬರುತ್ತಾ? ನೀವು ಕರ್ನಾಟಕ ಕನ್ನಡದವರಾ?
ಹೌದು. ಹ್ಞೂ ಸರ್.
ಎಲ್ಲಿ ಎಲ್ಲಿಯವರು ನೀವು?
ಬೀದರ್.
ಬೀದರ? ಓ, ಇವರು ನೋಡಿ ಕ- ಇಲ್ಲಿ ಕರ್ನಾಟಕದವರು. ನಾನು ಥಿಂಕ್ ಬೇರೆ ಸಾಕು ಅಷ್ಟೇ.
ಸರ್, ಬೇರೆ
ಎಷ್ಟು ವ್ಯಾಪಾರ ಆಗುತ್ತೆ ಒಂದು ದಿವಸಕ್ಕೆ?
ಸರ್ ಆಗುತ್ತೆ ಎರಡು ಸಾವಿರ, ಎರಡೂವರೆ ಸಾವಿರ.
ಎರಡೂವರೆ ಸಾವಿರ ಆಗುತ್ತಾ? ಸೂಪರ್. ನೋಡಿ, ಇವರಿಗೆ ಒಂದು ಎರಡೂವರೆ ಸಾವಿರದಷ್ಟು ಬಿಸ್ನೆಸ್ ಆಗುತ್ತಂತೆ. ಎಲ್ಲ ರೀತಿಯಲ್ಲಿ ನೋಡಿ, ಈ ಥರ ಐಟಮ್ ಎಲ್ಲ ಇದೆ. ಸೊ ಇವಾಗ ಇವರಿಗೆ ಪೇ ಮಾಡಬೇಕು. ಎಷ್ಟು? ಫಿಫ್ಟಿ ರುಪೀಸ್ ಅಲ್ವಾ?
ಹಾಂ ಸರ್.
ನೋಡಿ, ಇವಾಗ ಫಿಫ್ಟಿ ರುಪೀಸ್ ನಾವು ಪೇ ಮಾಡ್ತಿದ್ದೇವೆ. ಇದು ನಮ್ಮ ಕಡೆ ಎಲ್ಲ ಆ ಥರ ಬೆಲ್ ಮಾಡ್ತಾರಲ್ಲ, ಅದು ಬಂದ್ಬಿಟ್ಟು ಐಸ್ ಕ್ಯಾಂಡಿ ಬರುತ್ತಲ್ವ, ನಿಮ್ಗೆ ಗೊತ್ತಿರ್ಬೋದು, ಕ್ಯಾಂಡಿ ಕ್ಯಾಂಡಿ ಬರುತ್ತಲ್ಲ, ಅದೆಲ್ಲ ವ್ಯಾಪಾರ ಮಾಡ್ತಾಯಿದ್ರು.
ನಿಮ್ದು ಯಾವ?
ನಮ್ಮದು ಮಂಗಳೂರು, ಕಾಸರಗೋಡು. ನೋಡಿ, ಇವಾಗ ಅವರಿಗೆ ಫಿಫ್ಟಿ ರುಪೀಸ್ ಪೇ ಮಾಡಬೇಕಾಗುತ್ತೆ. ಓಕೆನಾ? ಈ ರೀತಿ ಎಲ್ಲ ಬಿಸ್ನೆಸ್ ಇದ್ದೇ ಇರುತ್ತೆ ಇವ್ರದ್ದು. ಫಿಫ್ಟಿ ರುಪೀಸ್ ಮಾಡಿದ್ದೇನೆ.
Rupees fifty received on PhonePe.
ಇವಾಗ ಯಾವ ಕಡೆ ಹೋಗ್ತೀರಾ ಈ ಕಡೆ?
Thank you.
ಈ ಕಡೆ ಊರಿ ಸರ್.
ಊಡಿ ಹತ್ರನಾ?
ಹಾಂ.
ಓಕೆ, thank you ಹಂಗಾದ್ರೆ.
Okay sir.
Okay okay, bye bye.